ಕಡಿಮೆ ಭಾವನೆ ಆಗುತ್ತೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಸಿಗ್ನಲ್ಸ್ ಟ್ರಾಫಿಕ್ ಜಾಮ್ ಆಗಿದೆ ಎಂದು. ಯಾರೋ ಹೇಳುತ್ತಾರೆ ಖರೀದಿಸಿ, ಯಾರೋ ಹೇಳುತ್ತಾರೆ ಮಾರಾಟ ಮಾಡಿ. ಮತ್ತು ಅಂತ್ಯದಲ್ಲಿ ಪೋರ್ಟ್ಫೋಲಿಯೋ ಸೈಡ್ವೇಸ್ ಆಗಿ ನಡೆಯುತ್ತೆ. ಆದರೆ A I ANT ನಿಮಗೆ ಸ್ಪಷ್ಟವಾಗಿ ತೋರಿಸುತ್ತೆ, ಖರೀದಿ, ಮಾರಾಟ ಅಥವಾ ಸೈಡ್ವೇಸ್. ವಾಪಸ್ ಸ್ವಾಗತ ಸ್ನೇಹಿತರೆ. ಇಂದಿನ ಎಪಿಸೋಡ್ನಲ್ಲಿ ನಾವು ನೋಡೋಣ A I ANT stocks ಮೇಲೆ ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂದು. ನಾವು ಮೂರು ವಿಷಯಗಳನ್ನು ಕಲಿಯೋಣ: ಟ್ರೆಂಡ್ ಹಿಡಿಯುವುದು, ಬುಲಿಶ್, ಬೇರಿಶ್, ಸೈಡ್ವೇಸ್ ಮಾರ್ಕೆಟ್ಗಳನ್ನು ಗುರುತಿಸುವುದು. ಮತ್ತು ಹೌದು, ಈ ಎಪಿಸೋಡ್ ಮ್ಯೂಚುವಲ್ ಫಂಡ್ ಅಂಕಲ್ಗಾಗಿ ಕೂಡ ಇದೆ. ಅವರು ಪ್ರತಿ ಡ್ರಾಪ್ ಮೇಲೆ ಹೇಳುತ್ತಾರೆ, "ಬೇಟಾ, ಎಸ್ I P ಮಾಡಿ." ಸ್ಟಾಕ್ಗಳಲ್ಲಿ ಟ್ರೆಂಡ್ ಹಿಡಿಯುವುದು ಅತ್ಯಂತ ಪ್ರಮುಖವಾಗಿದೆ. ಇಲ್ಲಿ ನೋಡಿ, ಪೇಟಿಎಂ ಚಾರ್ಟ್ ಎರಡನೇ ಇಂಡಿಯನ್ ರಂದು ಪ್ರವೇಶ ಸಂಕೇತ ನೀಡಿದ್ದು ಮೂರನೇ ಇಂಡಿಯನ್ ರಂದು ಎಲ್ಲಾ ಗುರಿಗಳನ್ನು ಸಾಧಿಸಿದೆ. ಐದು ಆಂಗಲ್ ಲೈವ್ ಲಾಭವನ್ನು ತೋರಿಸುತ್ತಿದೆ. ಇದನ್ನು ಟ್ರೆಂಡ್ ಹಿಡಿಯುವುದು ಎಂದು ಕರೆಯುತ್ತಾರೆ. A I ANT ಒಂದೇ ಸರಿ ಮಾಡುತ್ತೆ ಮತ್ತು ಸ್ಟಾಪ್ ಲಾಸ್ ಕೂಡ ಹಿಟ್ ಆಗಿಲ್ಲ. ಯಾಕೆ? ಡೌನ್ ಮತ್ತು ಟ್ರೆಂಡ್ ಅನ್ನು ಹಿಡಿಯುವುದು ಅಷ್ಟು ಕಷ್ಟವೇ? ಇದು ಇನ್ಫೋಸಿಸ್ ಚಾರ್ಟ್. ಮಾರುಕಟ್ಟೆ ಸೈಡ್ವೇಸ್ ಸಿಗ್ನಲ್ ಪ್ರವೇಶವಾಗಿದೆ. ಆದರೆ ಈಗ I ANT ಮತ್ತು ಮಾರುಕಟ್ಟೆ ಸೈಡ್ವೇಸ್ ಸಿಗ್ನಲ್ ನೀಡುತ್ತಿದೆ. ಅಂದ್ರೆ ಸರ್ವೋತ್ತಮ ಸಮಸ್ಯೆ ಸೈಡ್ವೇಸ್ ಮಾರುಕಟ್ಟೆಗಳಲ್ಲಿ. ಅಲ್ಲಿ ಷೇರುಗಳು ಒಂದೇ ರೇಂಜ್ನಲ್ಲಿ ಮೇಲಕ್ಕೆ ಕೆಳಕ್ಕೆ ನಡೆಯುತ್ತವೆ. A I ANT ಇಲ್ಲಿ ಸ್ಪಷ್ಟವಾಗಿ ಸೈಡ್ವೇಸ್ ಎಂದು ಹೇಳುತ್ತೆ. ಅಂದ್ರೆ ನಿಲ್ಲಿ. ಇದು ಶೂನ್ಯ ತೋರಿಸುವ ಸಮಯ. ಈಗ ಅಥವಾ ಗುರಿ ತಲುಪುತ್ತೆ ಅಥವಾ ಸ್ಟಾಪ್ ಲಾಸ್. ಚಿಲ್ ಮಾಡಿ ಬ್ರೋ. ಕೊತ್ತ ರಿಕ್ಯಾಪ್: ಸ್ಟಾಕ್ಗಳಲ್ಲಿ A I ANT trend track ಮಾಡುತ್ತೆ, ಬೈ ಜೊತೆಗೆ ಸೈಡ್ವೇಸ್. ಕಾಯಿರಿ ಮತ್ತು ನೋಡಿರಿ ಓನ್ ಧೈರ್ಯವೇ ಲಾಭದ ರಕ್ಷಣೆ. ಮಿನಿ ಟಾಸ್ಕ್ ಫಾರ್ ಲರ್ನರ್ಸ್: ಇಂದು ಒಂದು ಸ್ಟಾಕ್ ಚಾರ್ಟ್ ತೆರೆಯಿರಿ. ನೋಡಿ A I ANT by sideways ಸಿಗ್ನಲ್ಗಳು. ಮತ್ತು ಗಮನಿಸಿ ಯಾವುದು ಹೆಚ್ಚು ವಿಶ್ವಸನೀಯವಾಗಿ ಕಾಣುತ್ತೆ.